ಮಾನ್ಯ ಗೃಹ ಸಚಿವರನ್ನ ನಾವು ಆಧುನಿಕ ಸರ್ದಾರ್ ಪಟೇಲ್ ಜಿ ಎಂದು ಭಾವಿಸಿದ್ದೇವೆ. ಅವರ ಬಗ್ಗೆ ನೀವು ಗೂಂಡಾ ಅಂತ ಸಂಬೋಧಿಸಿರುವುದು ತಪ್ಪು ಎಂದು BY Raghvendra ಯತೀಂದ್ರ ಸಿದ್ದರಾಮಯ್ಯನವರ ಮಾತಿಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನಮ್ಮ
ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ನಾವು ನೀವು ಒಂದೇ ವಯಸ್ಸಿನವರು, ಹಿರಿಯ ಮಾರ್ಗದರ್ಶನದಲ್ಲಿ ಮುಂದುವರೆದರೆ ಮಾತ್ರ ಬೆಳವಣಿಗೆ ಸಾಧ್ಯ. ಈ ರೀತಿ ಗೂಂಡಾ ಎನ್ನುವ ಸಂಸ್ಕೃತಿ ಸರಿಯಿಲ್ಲ. ಇನ್ನು ಮುಂದಾದರೂ ಇದನ್ನು ಸರಿಪಡಿಸಿಕೊಳ್ಳಿ ಎಂದು BY Raghvendra ಹೇಳಿದರು.
ರಾಷ್ಟ್ರದ ಹೆಮ್ಮೆಯ ಗೃಹ ಸಚಿವರಾದಂಥ ಅಮಿತ್ ಶಾಜಿ ಅವರ ಬಗ್ಗೆ ತುಂಬಾ ಅವಹೇಳನ ಒಂದು ಮಾತನ್ನ, ಗುಂಡ ಅಂತೇಳಿ ಪದವನ್ನು ಉಪಯೋಗಿಸುವಂತ ಪ್ರಯತ್ನ ಮಾಡಿದ್ದಾರೆ. ಅಮಿತ್ ಶಾಜಿ ಅವರನ್ನ ನಮ್ಮ ಆಧುನಿಕ ಒಂದು ಸರ್ದಾರ್ ಪಟೇಲ್ ಅಂತೇಳಿ ನಾವೆಲ್ಲರೂ ಕೂಡ ಯೋಚನೆಯನ್ನ ಮಾಡ್ತಾ ಇದೀವಿ. ಯಾಕೆಂದ್ರೆ ಇವತ್ತು ಅವ್ರು ತೆಗೆದುಕೊಂಡಂತ ತೀರ್ಮಾನಗಳು ಇದೇ ನಿಮ್ಮ ಪಕ್ಷ, ನಿಮ್ಮ ಕಾಂಗ್ರೆಸ್ಸು ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ಜಾರಿಗೆ ತಂದು ಜಮ್ಮು ಕಾಶ್ಮೀರನ್ನ ಮಾರಾಟ ಮಾಡ್ಲಿಕ್ಕೆ ಹೊರಟಿದ್ರಿ, ಅದು ತಪ್ಪು ಅಂತೇಳಿ ಇವತ್ತು ಆ ವಾಪಸ್ಸನ್ನ, ಆ ಸೆಕ್ಷನ್ ಅನ್ನ ವಾಪಸ್ ತೆಗೆದುಕೊಂಡು ಇವತ್ತು ಭಾರತದ ಒಂದು ಅಂಗ ಅಂತೇಳಿ ತೋರಿಸ್ಕೊಟ್ಟಂತ ಅಮಿತ್ ಶಾಜಿ ಅವರ ಬಗ್ಗೆ ಇಷ್ಟೊಂದು ಹಗುರವಾಗಿ ಗೂಂಡಾ ಅಂತ ಒಂದು ಪದವನ್ನು ಉಪಯೋಗಿಸುವಂತ ಒಂದು ವಯಸ್ಸು ನಿಮ್ದು ಅಲ್ಲ, ನಮ್ದು ಅಲ್ಲ. ನಿಮ್ಮ ತಂದೆಗೆ ತಕ್ಕಂತ ಮಗನಾಗಿ ಅವರ ಅವರಿಗೆ ಗೌರವ ಉಳಿಸುವಂತ ಕೆಲಸ ಒಬ್ಬ ಸಿದ್ದರಾಮಯ್ಯ ಮಗನಾಗಿ ಇವತ್ತು ನಾಡಿನ ಜನ ನೋಡ್ತಿದ್ದಾರೆ ಹೊರತು ಈ ರೀತಿ ಹಗುರ ಮಾತಾಡೋದು ಬಿಟ್ಟು ಇನ್ನಾದ್ರೂ ಕೂಡ ನಾವು ನೀವೆಲ್ಲ ಒಂದೇ ವಯಸ್ಸಿನಲ್ಲಿ ಬೆಳೀತಾ ಇದ್ದೀವಿ. ಹಿರಿಯರ ಒಂದು ಮಾರ್ಗದರ್ಶನವನ್ನ, ಅವರ ಒಂದು ಅನುಭವವನ್ನ ನೋಡ್ಕೊಂಡು ಬೆಳೆದ್ರೆ ನಿಮ್ಮ ಭವಿಷ್ಯ ಕೂಡ ಒಳ್ಳೇದಾಗತ್ತೆ. ಇನ್ನಾದ್ರೂ ಕೂಡ ಇಂಥ ಸಂಸ್ಕೃತಿಯನ್ನು ಬಿಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೀನಿ. ನಮ್ಮ ರಾಷ್ಟ್ರದ ಹೆಮ್ಮೆಯ ಗೃಹ ಸಚಿವರಾದಂಥ ಅಮಿತ್ ಶಾಜಿ ಅವರ ಬಗ್ಗೆ ತುಂಬಾ ಅವಹೇಳನ ಒಂದು ಮಾತನ್ನ, ಗುಂಡ ಅಂತೇಳಿ ಪದವನ್ನು ಉಪಯೋಗಿಸುವಂತ ಪ್ರಯತ್ನ ಮಾಡಿದ್ದಾರೆ. ಅಮಿತ್ ಶಾಜಿ ಅವರನ್ನ ನಮ್ಮ ಆಧುನಿಕ ಒಂದು ಸರ್ದಾರ್ ಪಟೇಲ್ ಅಂತೇಳಿ ನಾವೆಲ್ಲರೂ ಕೂಡ ಯೋಚನೆಯನ್ನ ಮಾಡ್ತಾ ಇದೀವಿ. ಯಾಕೆಂದ್ರೆ ಇವತ್ತು ಅವ್ರು ತೆಗೆದುಕೊಂಡಂತ ತೀರ್ಮಾನಗಳು ಇದೇ ನಿಮ್ಮ ಪಕ್ಷ, ನಿಮ್ಮ ಕಾಂಗ್ರೆಸ್ಸು ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ಜಾರಿಗೆ ತಂದು ಜಮ್ಮು ಕಾಶ್ಮೀರನ್ನ ಮಾರಾಟ ಮಾಡ್ಲಿಕ್ಕೆ ಹೊರಟಿದ್ರಿ, ಅದು ತಪ್ಪು ಅಂತೇಳಿ ಇವತ್ತು ಆ ವಾಪಸ್ಸನ್ನ, ಆ ಸೆಕ್ಷನ್ ಅನ್ನ ವಾಪಸ್ ತೆಗೆದುಕೊಂಡು ಇವತ್ತು ಭಾರತದ ಒಂದು ಅಂಗ ಅಂತೇಳಿ ತೋರಿಸ್ಕೊಟ್ಟಂತ ಅಮಿತ್ ಶಾಜಿ ಅವರ ಬಗ್ಗೆ ಇಷ್ಟೊಂದು ಹಗುರವಾಗಿ ಗೂಂಡಾ ಅಂತ ಒಂದು ಪದವನ್ನು ಉಪಯೋಗಿಸುವಂತ ಒಂದು ವಯಸ್ಸು ನಿಮ್ದು ಅಲ್ಲ, ನಮ್ದು ಅಲ್ಲ. ನಿಮ್ಮ ತಂದೆಗೆ ತಕ್ಕಂತ ಮಗನಾಗಿ ಅವರ ಅವರಿಗೆ ಗೌರವ ಉಳಿಸುವಂತ ಕೆಲಸ ಒಬ್ಬ ಸಿದ್ದರಾಮಯ್ಯ ಮಗನಾಗಿ ಇವತ್ತು ನಾಡಿನ ಜನ ನೋಡ್ತಿದ್ದಾರೆ ಹೊರತು ಈ ರೀತಿ ಹಗುರ ಮಾತಾಡೋದು ಬಿಟ್ಟು ಇನ್ನಾದ್ರೂ ಕೂಡ ನಾವು ನೀವೆಲ್ಲ ಒಂದೇ ವಯಸ್ಸಿನಲ್ಲಿ ಬೆಳೀತಾ ಇದ್ದೀವಿ. ಹಿರಿಯರ ಒಂದು ಮಾರ್ಗದರ್ಶನವನ್ನ, ಅವರ ಒಂದು ಅನುಭವವನ್ನ ನೋಡ್ಕೊಂಡು ಬೆಳೆದ್ರೆ ನಿಮ್ಮ ಭವಿಷ್ಯ ಕೂಡ ಒಳ್ಳೇದಾಗತ್ತೆ. ಇನ್ನಾದ್ರೂ ಕೂಡ ಇಂಥ ಸಂಸ್ಕೃತಿಯನ್ನು ಬಿಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೀನಿ.